ನಾನು ಹೇಳೋದು ಕಷ್ಟ ಕಾಲದಲ್ಲಿ ಇದ್ದಂಥವರಿಗೆ ಬೇರೆ ಬೇರೆ ಕಾರಣಕ್ಕೆ ಕಣ್ಣೀರು ಇರ್ಬೋದು, ಅದರ ಬಗ್ಗೆ ನಾನು ಯೋಚನೆ ಮಾಡೋದಿಲ್ಲ. ಅಂದರೆ ಒಬ್ಬ ಇದು ಅಸಹಾಯಕತೆ ಇದ್ದಂಥ ಮನುಷ್ಯನಿಗೆ ಚಿಕಿತ್ಸೆಗೆ ಬಂದಂಥ ಸಂದರ್ಭದಲ್ಲಿ, ಯಾಕೆಂದರೆ ಆ ಕಣ್ಣೀರು ನನ್ನ ಅರ್ಥದಲ್ಲಿ 1% ನೀರಿರುತ್ತೆ, 90% ನೋವು ಇರುತ್ತೆ, ಭಾವನೆ ಇರುತ್ತೆ. ಯಾಕೆಂದರೆ ರೋಗಿಗಳು ಬಂದಂಥ ಅವರಾಗಲೇ ನೊಂದು ಬಂದಿರ್ತಾರೆ, ಅವರನ್ನು ಎಂದೂ ನೋಯಿಸಬಾರ್ದು. ನಾವು ಆಸ್ಪತ್ರೆಗಳನ್ನು ನಾವು ಯಾವಾಗಲೂ ದೇವಸ್ಥಾನಕ್ಕೆ ಹೋಲಿಕೆ ಮಾಡ್ತೇವೆ. ದೇವಸ್ಥಾನಕ್ಕೆ ಏಕೆ, ದೇವಸ್ಥಾನಕ್ಕಿಂತ ಪವಿತ್ರವಾದಂಥ ಸ್ಥಳ ಅಂದರೆ ನನ್ನ ಅರ್ಥದಲ್ಲಿ ಆಸ್ಪತ್ರೆಗಳು. ಯಾಕೆಂದರೆ ಬಹುಶಃ ಆಸ್ಪತ್ರೆಯ ಗೋಡೆಗಳು ಹೆಚ್ಚು ಪ್ರಾರ್ಥನೆಯನ್ನು ಕೇಳಿಸ್ಕೊಂಡಿರ್ತವೆ ದೇವಸ್ಥಾನಗಳಿಗಿಂತ. ಇದು ರಂಗನಾಥ್ ಅವರು ಕೂಡ ಮೊನ್ನೆ ಹೇಳಿದ್ದಾರೆ, ನೀವು ದೇವಸ್ಥಾನಗಳಿಗೆ ಹೋಗಿ ಎಷ್ಟು ಹಣವನ್ನು ಹಾಕಿದರೂ ಕೂಡ, ಉಂಡಿಗೆ ಹಾಕಿದರೂ ಕೂಡ ನಿಮ್ಮನ್ನು ಭಕ್ತರು ಅಂತ ಮಾತ್ರ ಕರೀತಾರೆ.
ಗುರು, ಏನು ಬಂದಿರೋದು ನಿನಗೆ? ಎಲ್ಲ ಸತ್ತೋಗ್ಬಿಡಿ ಹೋಗಿ.
ಆದರೆ ನೀವು ಬಡವರಿಗೆ, ಕಷ್ಟದಲ್ಲಿದ್ದರವರಿಗೆ ಕಣ್ಣೀರನ್ನು ಒರೆಸಿದರೆ ನಿಮ್ಮನ್ನು ದಾನಿಗಳು ಅಂತ ಹೇಳ್ತಾರೆ. ನಾವೆಲ್ಲ ಭಿಕ್ಷುಕರೇ. ಶ್ರೀಮಂತರು ಹೋಗಿ ಗರ್ಭಗುಡಿಯಲ್ಲಿ ಪ್ರಾರ್ಥನೆ ಮಾಡ್ತಾರೆ, ಬಡವರು ದೇವಸ್ಥಾನದ ಹೊರಗೆ ಪ್ರಾರ್ಥನೆ ಮಾಡ್ತಾರೆ, ಅಷ್ಟೇ ವ್ಯತ್ಯಾಸ. ಸೊ ಹೀಗಾಗಿ ಇವತ್ತು ನಾವು ಇವತ್ತು ಬಹಳ ಮನಸ್ಸಿಗೆ ನನಗೆ ಸಂತೋಷ ಆಗಿದೆ. ಯಾಕೆಂದರೆ ಇವತ್ತು ಈ ಕ್ಷೇತ್ರದಲ್ಲಿ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ನಾನೀಗ 18 ವರ್ಷದಿಂದ ಇದನ್ನೆಲ್ಲ ನಾನು ನೋಡಿದರೆ ನಿಜವಾಗ್ಲೂ ಇದು ಹೇಗೆ ಮಾಡೋಕ್ಕಾಯಿತು ಆಯಿತು, ಪ್ರತಿದಿನ ಹೊಸದನ್ನು ಮಾಡಿದ್ದೇನೆ. ಇದಕ್ಕೆ ನನ್ನ ಮೊದಲನೇ ಹೆಂಡತಿನೇ ಈ ಆಸ್ಪತ್ರೆ ಆಗಿತ್ತು, ಎರಡನೇ ಹೆಂಡತಿ ಅನಸೂಯ ಆಗಿದ್ದರು ನನಗೆ. ಅದರಿಂದ ಅವರನ್ನು ನಾನು ಬಹಳ, ಯಾಕೆಂದರೆ ಎಲ್ಲ ಹೇಳ್ತಾರೆ ಒಬ್ಬ ಯಶಸ್ವಿ ಗಂಡಸು ಹಿಂದೆ ಹೆಂಡತಿ ಇರ್ತಾರೆ ಅಂತ, ಅವರು ಹಿಂದೆ ಇಲ್ಲ, ನನ್ನ ಜೊತೆ ಜೊತೆಯಾಗೇ ಇದ್ದಾರೆ. ಇದು ಬಹಳ ಮುಖ್ಯವಾದದ್ದು. ಅಂದರೆ ಇದು ಎಲ್ಲ ಈ ಸಹಕರಿಸಿದ ಪ್ರತಿಯೊಬ್ಬರನ್ನು ಕೂಡ ನಾನು ಇವತ್ತು ನೆನಪು ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ಯಾವತ್ತೂ ಅಷ್ಟೇ ಒಂದು ಸಣ್ಣ ಕೃತಜ್ಞತೆ ಅನ್ನೋದು ಬಹಳ ಮುಖ್ಯವಾದದ್ದು. ಯಾರಾದರೂ ಒಂದು ಸಣ್ಣ ಸಹಾಯ ಮಾಡಿದರೂ ಕೂಡ ನಾವು ಅವರನ್ನು ನೆನಪು ಮಾಡ್ಕೋಬೇಕಾಗತ್ತೆ. ಇವತ್ತು ನಾವು ಹೇಳ್ತೇವೆ, ಸಾಮಾನ್ಯ ಜ್ಞಾನ ಬಹಳ ಮುಖ್ಯವಾದದ್ದು ನಮ್ಮ ಕ್ಷೇತ್ರದಲ್ಲಿ, ಯಾವುದೇ ಕ್ಷೇತ್ರದಲ್ಲಿ. ಇವತ್ತು ಏನಾಗಿದೆ, ಬಹುಶಃ ನಾನು 2-3 ನಿಮಿಷ ತಗೊತೇನೆ, ಯಾಕೆಂದರೆ ಪೂಜ್ಯರು ಮಾತಾಡಬೇಕಾಗಿದೆ, ಈಗಾಗಲೇ ಸಮಯ ಕೂಡ ಆಗಿದೆ. ಇವತ್ತು ಇದು ಏನಕ್ಕೆ ನಾನು ಈ ಹೃದ್ರೋಗ ಕ್ಷೇತ್ರದಲ್ಲಿ ಇದನ್ನು ಕೇವಲ bengaluru ಇಗೆ ಸೀಮಿತವಾಗಿರಬಾರ್ದು, ಇದು ರಾಜ್ಯಾದ್ಯಂತ ಇದನ್ನು ಮಾಡಬೇಕು ಅನ್ನುವ ಮೂಲ ಉದ್ದೇಶ ಏನಪ್ಪ ಅಂದರೆ, ಇವತ್ತು ಭಾರತ ದೇಶದಲ್ಲಿ 35% ಸಾವುಗಳು ಈ ಹೃದಯಘಾತ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳಿಂದ ಆಗ್ತಾ ಇದೆ, 35%.
30ರಷ್ಟು ಹೃದಯಾಘಾತ 45 ವರ್ಷಕ್ಕಿಂತ ಚಿಕ್ಕವರಲ್ಲಿ ಆಗ್ತಾ ಇದೆ. ಒಂದು ಕಾಲ ಇತ್ತು, ಮಕ್ಕಳು ಹಿಂದೆ ತಂದೆ ತಾಯಿಗಳನ್ನ ಈ ಚಿಕಿತ್ಸೆಗೆ ಕರ್ಕೊಬರ್ತಾ ಇದ್ರು. ಇವತ್ತು ತಂದೆ ತಾಯಿಗಳು ಅವರ ಮಕ್ಕಳನ್ನ ಈ ಕಾಯಿಲೆಗೆ ಚಿಕಿತ್ಸೆಗೆ ಕರ್ಕೊಂಬರ್ತಾ ಇದ್ದಾರೆ. ಅದರಿಂದ ಈ ಗುಣಮಟ್ಟದ ಚಿಕಿತ್ಸೆಯನ್ನು ಜನರ ಬಾಗಿಲಿಗೆ ತೆಗೆದುಕೊಂಡು ಹೋಗಬೇಕು ಅನ್ನೋ ಉದ್ದೇಶದಿಂದ ನಾವು ಮೈಸೂರಿನಲ್ಲಿ ಮಾಡಿದ್ವಿ. ನಂತರ ಗುಲ್ಬರ್ಗದಲ್ಲಿ ಕೂಡ ಈಗಾಗಲೇ ಸುಮಾರು 7 ವರ್ಷದ ಇದೆ. ಇನ್ನು ಹೊಸ ಗುಲ್ಬರ್ಗ ಜಯದೇವ ಆಸ್ಪತ್ರೆ 371 ಹಾಸಿಗೆ ಸಾಮರ್ಥ್ಯದ ಆಸ್ಪತ್ರೆ ಬಹುಶಃ ಇನ್ನೊಂದು 3-4 ತಿಂಗಳಲ್ಲಿ ಅದು ಕೂಡ ಉದ್ಘಾಟನೆ ಆಗುತ್ತೆ. ಯಾಕೆಂದರೆ ಅಲ್ಲಿ ಆ ಭಾಗದಲ್ಲಿ ಏನಾಗಿತ್ತು, ನನಗೆ ಹಲವಾರು ಜನ ಪತ್ರ ಬರೆದಿದ್ದಾರೆ, ಸರ್ ನಿಮ್ಮ ಜಯದೇವ ಬರೋದಕ್ಕೆ ಮೊದಲು ಗುಲ್ಬರ್ಗದಲ್ಲಿ ನಾವು ಒಡವೆ ಮಾರ್ತಾ ಇದ್ವಿ, ಹೊಲ ತೋಟ ಮಾರ್ತಾ ಇದ್ದು, ಹೈದರಾಬಾದ್ಗೆ ಚಿಕಿತ್ಸೆಗೆ ಹೋಗ್ತಾ ಇದ್ವಿ, ಇವತ್ತು ಅಲ್ಲೇ ಸಿಗ್ತಾ ಇದೆ ನಮಗೆ. ಅದರಿಂದ ಬಹುಶಃ ಅಲ್ಲಿ ಇಲ್ಲಿಗಿಂತ ಇನ್ನೂ ಹೆಚ್ಚು ಅವಶ್ಯಕತೆ ಇತ್ತು ಅಂತ ನನ್ನ ಭಾವನೆ. ಯಾಕೆಂದರೆ ನಾವು ಹೆಚ್ಚು ಕಾಲ ಬದುಕಬೇಕಾದ್ರೆ ಹೆಚ್ಚು ಜನರಿಗೆ ಸಹಾಯ ಮಾಡಬೇಕು. ಯಾವುದು ನಿಜವಾದ ಸಹಾಯ ಅಂದರೆ, ಯಾರಿಗೆ ಸಹಾಯ ಮಾಡ್ತೀವಿ ನಾವು, ಅವರಿಂದ ನಮಗೆ ಪುನಃ ಏನು ವಾಪಸ್ ಸಹಾಯ ಆಗಲ್ಲ ಅಂತ ಸ್ಥಿತಿಯಲ್ಲಿ ನಾವು ಅಂಥವ್ರಿಗೆ ಸಹಾಯ ಮಾಡಿದರೆ ಅದು ನಿಜವಾದ ಸಹಾಯ. ಸೊ ಅದಕ್ಕೆ ಹೇಳ್ತೀವಿ ಇಂಗ್ಲೀಷಲ್ಲಿ, doing good to others is not just responsibility, it is a joy, it increases your health and happiness. So ನಂತರ ನಾವು ಒಳ್ಳೆ ಕೆಲಸ ಮಾಡಿದ್ದೀವಿ ಮಾಡಿದ್ದೀವಿ ಅಂತ ಪದೇ ಪದೇ ಹೇಳ್ಕೋಬಾರ್ದು, ಅದು ಕೂಡ ಸರಿಯಿಲ್ಲ. ಯಾಕೆಂದರೆ ಇವತ್ತು ಇದನ್ನೆಲ್ಲ ಮಾಡಲಿಕ್ಕೆ ನನಗೆ ಹಲವಾರು ಬಾರಿ ಕೇಳಿದರೆ ಯಾರು ಪ್ರೇರಣೆ ಅಂದರೆ, ನನಗೆ ಈ ಪ್ರೇರಣೆನೇ ಈ ಬಡ ರೋಗಿಗಳೇ ನನ್ನ ಪ್ರೇರಣೆ, ಹಲವಾರು ಬಾರಿ ಹೇಳಿದ್ದೇನೆ. ಯಾಕೆಂದರೆ ಇವತ್ತು ಈ BPL card ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಹಲವಾರು ಜನ ಈ ಡಿಸ್ಕೌಂಟ್ ಕೇಳ್ತಾರೆ. ಮಂಜುನಾಥ್, ಈಗ ಒಂದು ಸಂಸ್ಥೆ ಚೆನ್ನಾಗಿ ನಡಿಬೇಕಾದ್ರೆ ಬಹಳ ಮುಖ್ಯವಾದದ್ದು ಅಲ್ಲಿ ಕೆಲಸ ಮಾಡತಕ್ಕಂಥ ವಾತಾವರಣ ಬಹಳ ಮುಖ್ಯವಾದದ್ದು. ನಂತರ ಉದಾರ ಮನಸ್ಸಿರಬೇಕಾಗತ್ತೆ, ಮತ್ತು ಎಲ್ಲ ನಮ್ಮ ಜನರನ್ನು ಒಟ್ಟಿಗೆ ತೆಗೆದುಕೊಂಡು ನಾವು ಕೆಲಸ ಮಾಡಬೇಕಾಗುತ್ತೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.